ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಕೊಟ್ಟೂರು ಮಾರ್ಗವಾಗಿ ಹೋಗುವ ರಸ್ತೆಯ ಪಕ್ಕಕ್ಕೆ ಹಿರೇಹೆಗ್ದಾಳು ಗ್ರಾಮದ ಹತ್ತಿರ ಹದಿನೆಂಟು ಕೋಟಿ ವೆಚ್ಚದಲ್ಲಿ ಹೊಸದಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ನಿರ್ಮಾಣಗೊಂಡಿದೆ. ಸುಸಜ್ಜಿತವಾದ ಈ ಸುಂದರವಾದ ಕಟ್ಟಡದಲ್ಲಿ ಎಲ್ಲ ಸೌಲಭ್ಯಗಳಿದ್ದು ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದೆ. ಸುತ್ತಲೂ ಹಸಿರು ವಾತಾವರಣದಿಂದಾಗಿ ವಿದ್ಯಾರ್ಥಿಗಳಿಗೆ ಓದಲು ತುಂಬ ಉಪಯುಕ್ತವಾಗಿದೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹೊಸ ವರ್ಷಕ್ಕೆ ಶಾಲೆಯ ಪ್ರಾಂಶುಪಾಲರಾದ ನಾಗರಾಜ್ ಮತ್ತು ಶಾಲೆಯ ಶಿಕ್ಷಕರ ವೃಂದ, ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳಿಂದ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯವನ್ನು ಕೋರಿದ್ದಾರೆ.
ಮೊದಲನೇ ಕೂಡ್ಲಿ ಕೂಡ್ಲಿಗಿ ತಾಲೂಕಿನ ಸಮಸ್ತ ನಾಗರಿಕರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು, ಪರಿಶಿಷ್ಟ ಕಲ್ಯಾಣ ಇಲಾಖೆ ವಿಜಯನಗರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿ ಪ್ರವೇಶ ಪರೀಕ್ಷೆಯ ಅರ್ಜಿಯನ್ನು ಆಹ್ವಾನಿಸಿದ್ದು, ಆ ಅರ್ಜಿಯನ್ನು ಹಾಕಲಿಕ್ಕೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಐದನೇ ತರಗತಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಪ್ರವೇಶ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶ ಇದೆ. ಪ್ರವೇಶವನ್ನು ಅರ್ಜಿಯನ್ನು ಹಾಕಲಿಕ್ಕೆ ದಾಖಲಾತಿಗಳು ಏನೇನು ಬೇಕಪ್ಪ ಅಂದರೆ, ನಾವು ನಮ್ಮ ಶಾಲೆಗೆ ಬಂದರೆ ಪ್ರವೇಶ ಅರ್ಜಿಯನ್ನು ನೀಡ್ತೀವಿ. ಅದೊಂದು ಪ್ರವೇಶ ಅರ್ಜಿ, ಆ ಅರ್ಜಿಯನ್ನು ತೆಗೆದುಕೊಂಡು ಹೋಗಿ ತಾವು ಓದ್ತಿರ್ತಕ್ಕಂಥ ಶಾ ಐದನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಿಂದ ದೃಢೀಕರಣವಾಗಿರ್ತಕ್ಕಂಥ ಅರ್ಜಿ, ಇತ್ತೀಚಿನ ಒಂದು ಭಾವಚಿತ್ರ, ಮೀಸಲಾತಿಯ ಪ್ರಯೋಜನ ಕೋರಿದಲ್ಲಿ ಸಂಬಂಧಪಟ್ಟ ಇಲಾಖೆ ಪ್ರಾಧಿಕಾರದಿಂದ ಪಡೆದಿರ್ತಕ್ಕಂಥ ಜಾತಿ ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಅಥವಾ ವಾಸಸ್ಥಳ ಯಾವುದಾದರೂ ಒಂದು ಪ್ರಮಾಣ ಪತ್ರವನ್ನು ಅರ್ಜಿ ಜೊತೆ ಸಲ್ಲಿಸಬೇಕು. ವಿದ್ಯಾರ್ಥಿ ವಿಶೇಷ ವರ್ಗಕ್ಕೆ ಸೇರಿದ ಸಂಬಂಧ ಸೇರಿದ್ದಲ್ಲಿ ಸಕ್ಷಮ ಪ್ರಾಧಿಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಸಹ ಸಲ್ಲಿಸಬಹುದು. ಅದೇ ರೀತಿಯಾಗಿ ಪ್ರವರ್ಗವಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದ ವರ್ಗ ವರ್ಗಗಳಿಗೆ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಆದಾಯ ಮಿತಿಯನ್ನು ನಿಗದಿಪಡಿಸಿದ್ದಾರೆ. ಹಿಂದುಳಿದ ವರ್ಗ two A, two B, three A ಮತ್ತು ತ್ರೀ ಬಿಗಳಿಗೆ ಒಂದು ಲಕ್ಷ ರೂಪಾಯಿಗಳ ಆದಾಯ ಮಿತಿಯನ್ನು ನಿಗದಿಪಡಿಸಿದ್ದಾರೆ. ಹಾಗಾಗಿ ಕೂಡ್ಲಿಗಿ ತಾಲೂಕಿನ ಸಮಸ್ತ ನಾಗರಿಕರು ಐದನೇ ತರಗತಿಯಲ್ಲಿ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಪ್ರವೇಶವನ್ನು ಅರ್ಜಿ ಹಾಕಿಸಿ ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಶಾಲೆಗಳ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಒಂದು ಆಂಗ್ಲ ಮಾಧ್ಯಮದಲ್ಲಿ ಉತ್ತಮ ಗುಣಮಟ್ಟವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡೋದ್ರ ಜೊತೆಗೆ ಉತ್ತಮ ಗುಣಮಟ್ಟದ ಊಟ, ವಸತಿ ಸೌಲಭ್ಯಗಳನ್ನು ಈ ಒಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಬರ್ತಕ್ಕಂಥ ಶಾಲೆಗಳು ನಡೆಸ್ಕೊಂಡು ಬರ್ತಾ ಇದ್ದಾವೆ. ಈ ತಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸೋದ್ರಿಂದ ಅವರಿಗೆ ಆಂಗ್ಲ ಮಾಧ್ಯಮದಲ್ಲಿ ಇಲ್ಲಿ ಶಿಕ್ಷಣ ದೊರೆಯುತ್ತಿರೋದ್ರಿಂದ ಅವರಿಗೆ ಉನ್ನತ ಮಟ್ಟದಲ್ಲಿ ಉನ್ನತ ವ್ಯಾಸಂಗಕ್ಕೆ ಅವರಿಗೆ ಬಹಳ ಅನುಕೂಲಕಾರಿ ಆಗ್ತತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಆರನೇ ತರಗತಿ ಒಂದು ಪ್ರವೇಶಕ್ಕೆ ಪ್ರವೇಶ ಪಡೆಯೋದ್ರಿಂದ, ಈ ಒಂದು ಶಾಲೆಗಳಿಗೆ ಪ್ರವೇಶ ಪಡೆಯೋದ್ರಿಂದ ಏನೇನು ಅನುಕೂಲಗಳಿದಾವೆ ಅನ್ನೋದನ್ನು ಹೇಳೋದಾದರೆ, ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಶಿಕ್ಷಣ ಜೊತೆಗೆ ಆ, ತಂಗೋದಕ್ಕೆ ವಾ- ವಾಸ್ತವ್ಯ, ರೆಸಿಡೆನ್ಷಿಯಲ್ ವಸತಿ ಅಂತಕ್ಕಂಥದ್ದು. ಇವು ವಸತಿ ಶಾಲೆಗಳು ವಿಶೇಷವಾಗಿ ವಿಶೇಷ ಆ, ಒಂದು ವರ್ಗಗಳಿಗೂ ಕೂಡ, ಎಲ್ಲ ವರ್ಗಗಳಿಗೂ ಕೂಡ ಇಲ್ಲಿ ಆ, ಉಚಿತ ದಾಖಲಾತಿ ಇರುತ್ತೆ. ಇದನ್ನ ಆರನೇ ತರಗತಿ ಅಪ್ಲಿಕೇಶನ್ ಅನ್ನ ಹಾಕೋದ್ರ ಮೂಲಕ, ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಬರೆಯೋದ್ರ ಮೂಲಕ, ಆ ಎಂಟ್ರೆನ್ಸ್ ಅಲ್ಲಿ ಅಂಕಗಳ ಪಡೆದ ಆಧಾರದ ಮೇಲೆ ಶಾಲೆಗಳನ್ನ ಆ, ಆಯ್ಕೆ ಮಾಡ್ಕೊಳ್ಳಲಾಗುತ್ತೆ. ಸೊ ಹಾಗಾಗಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಬಂದು ಆರ್- ಆರರಿಂದ ಹತ್ತನೇ ತರಗತಿವರೆಗೂ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಪಡಿತಾ ಹೋಗ್ತಾರೆ ಮಕ್ಕಳು. ಎಲ್ಲ ಆ ಒಂದು ಚಟುವಟಿಕೆಗಳಲ್ಲಿ ಕ್ರಿಯಾತ್ಮಕವಾಗಿ ಭಾಗವಹಿಸೋದ್ರ ಮೂಲಕ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವಲ್ಲಿ ಸಮಾಜದ ಪ್ರತಿಯೊಬ್ಬರು ಕೂಡ, ಪ್ರತಿ ಹಂತದ ಜನರು ಕೂಡ ಪಡೆಯುವಲ್ಲಿ, ವಿದ್ಯಾರ್ಥಿಗಳು ಪಡೆಯುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ತೀನಿ.
ನಾವು ಇಲ್ಲಿ ಫಸ್ಟ್ ಇಂಗ್ಲೀಷ್ ಬರ್ತಿದ್ದಿಲ್ಲ, ಈಗ ಇಂಗ್ಲೀಷ್ ಕಲ್ತೀವಿ. ಅದೇ ರೀತಿ ಎಲ್ಲ ಮಕ್ಕಳು ಚೆನ್ನಾಗಿ ಓದೋಕ್ಕೆ ಅನುಕೂಲವಾಗಿರುವಂಥ ಈ ಇಂತಹ ಶಾಲೆಗಳಿಗೆ ಸೇರಬೇಕೆಂದು ಹೇಳುತ್ತೇನೆ.
ಎಷ್ಟನೇ ತರಗತಮ್ಮ?
ಒಂಬತ್ತನೇ ತರಗತಿ ಸರ್.
ನಿಮ್ಗೆ ಏನೇನು ಅನುಕೂಲ ಆಗೈತೆ ಇಲ್ಲಿ?
ಈ ಶಾಲೆ ನಾನು ಫಿಫ್ತ್ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಬಂದ ಮೇಲಿಂದ ಸಿ ನಾನು ಸಿಕ್ಸ್ತಲ್ಲಿ ಸಿಕ್ಸ್ತಿಂದ ಇಲ್ಲಿ ಓದ್ತಾ ಇದ್ದೀನಿ. ಇವಾಗ ನಾವು ಮುಂಚೆ ಬಾಡಿಗೆ ಬಿಲ್ಡಿಂಗಲ್ಲಿದ್ವಿ. ಇವಾಗ ಒಂದು ನ್ಯೂ ಬಿಲ್ಡಿಂಗಿಗೆ ಬಂದು ಭಾಳ ಸಿಸ್ಟಮ್ಯಾಟಿಕ್ಕಾಗಿ ಐತಿ ಇಲ್ಲಿ. ಊಟನೂ ಚೆನ್ನಾಗಿ ಕೊಡ್ತಿದ್ದಾರೆ. ಎಲ್ಲ ವ್ಯವಸ್ಥೆ ಕೊಟ್ಟಿದ್ದಕ್ಕೆ ಕ್ರೈಸ್ ಅವರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ thanks. ಮತ್ತು ಈ ಬಿಲ್ಡಿಂಗ್ ಭಾಳ ಚೆನ್ನಾಗಿದೆ. ನಾವು ಇಲ್ಲಿ ಟೀಚಿಂಗ್ ಕೂಡ ಚೆನ್ನಾಗಿದೆ. ಎಲ್ಲರೂ ಬಂದು ಸಿ ಫಿಫ್ತ್ ಓದ್ತಾ ಇರೋ ಮಕ್ಕಳೆಲ್ಲ ಬಂದು ಅಪ್ಲಿಕೇಶನ್ ಹಾಕಿ ನೀವು ಈ ಸ್ಕೂಲಿಗೆ ಜಾಯ್ನ್ ಆಗಿರಿ ಅಂತ ಹೇಳ್ತೀನಿ. Thank you.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.